ಎಲ್ರಿಗೂ ನಮಸ್ಕಾರ, welcome back to our YouTube channel Poorna vlogs. ಮೊಟ್ಟ ಮೊದಲನೇದಾಗಿ ಇವತ್ತು ವಿಜಯದಶಮಿ. ಸೊ ಹಾಗಾಗಿ ಎಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ತಿಳಿಸ್ತಾ, ಇವತ್ತಿನ ವ್ಲಾಗ್ನಲ್ಲಿ ವಿಜಯದಶಮಿ ಹಬ್ಬದ ದಿವಸ ಹಬ್ಬದ ಅಡುಗೆ ಹಾಗೂ ಬನ್ನಿ ಗಿಡಕ್ಕೆ ಲಾಸ್ಟ್ ಡೇ ಆಫ್ ಪೂಜೆ ಆಗಿರುತ್ತೆ. ಹಾಗಾಗಿ ಯಾವ ರೀತಿ ನಾನೆಲ್ಲ ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಇವಾಗ ನಾನು ಅಡುಗೆ ಮನೇಲಿ ಬಂದುಬಿಟ್ಟು ಹೋಳಿಗೆಗೆ ಬೇಳೆ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಬೇಳೆನ ಹಾಕ್ತಾಯಿದ್ದೀನಿ. ಮತ್ತೊಂದು ಕಡೆ ಇಲ್ಲಿ ಪಲ್ಯಕ್ಕೆ ಮಸಾಲೆಗೆ ಅಂತ ಹೇಳಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಕೊಬ್ಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಜೀರಿಗೆ ಎಲ್ಲ ರುಬ್ಲಿಕ್ಕೆ ತೊಗೊಂಡಿದ್ದೀನಿ. ಹಾಗೆ ಕಠಿಣ ಸಾರಿಗೆ ಅಂತ ಹೇಳಿ ಅದನ್ನು ಜೋಡಿಸ್ಕೊಂಡ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಪಲ್ಯಕ್ಕೆ ಅಂತ ಹೇಳಿಬಿಟ್ಟು ಬದನೆಕಾಯಿ, ಆಲೂಗಡ್ಡೆ ಹಾಗೆ ಅವರೆಕಾಳು ತೊಗೊಂಡಿದ್ದೀನಿ. ಅದು ಫಸ್ಟ್ ಮಸಾಲೆ ಎಲ್ಲ ರುಬ್ಕೊಂಡಾದಮೇಲೆ ಸಾಂಬಾರನ್ನೆಲ್ಲ ಜೋಡಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಹುರಿತಾ ಇದ್ದೀನಿ. ಒಂದು ಕಡೆ ಪಲ್ಯ ಕೂಡ ಆಗ್ತಾಯಿತ್ತು, ಇನ್ನೊಂದು ಕಡೆ ನಾನು ಹುರ್ಕೊಳ್ತಾ ಇದ್ದೆ. ಹಾಗೆ ಬೇಳೆ ಎಲ್ಲ ಬೆಂದಿತ್ತು, ಅದನ್ನು ಕೂಡ ಮಿಕ್ಸಿಗೆ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಮಿಕ್ಸಿಗೂ ಹಾಕ್ಕೊಳ್ತಾ ಇದ್ದೆ. ಇವತ್ತು ಒಂದು ಹಬ್ಬ ಅಲ್ವಾ, ಹಾಗಾಗಿ ಎಷ್ಟೊಂದು ಕೆಲಸ ಇತ್ತು ಅಂದರೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅದರಲ್ಲೂ ಅಡ್ಜಸ್ಟ್ ಮಾಡಿಕೊಂಡು ಬೇಗ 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 ಮಾಡ್ತಾ ಇದ್ದೆ. ಯಾಕಂದರೆ ಇವತ್ತು ಬೇಗ ಏಳಲಿಕ್ಕೆ ಹೋಗಲಿಲ್ಲ, ಮೂರು ಗಂಟೆಗೆಲ್ಲ ಏಳಲಿಲ್ಲ. ನಾರ್ಮಲ್ ಡೇ ಅಲ್ಲಿ ಹೇಳ್ತೀವಲ್ಲ ಅಷ್ಟೊತ್ತಿಗೆ ಎದ್ಬಿಟ್ಟು ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆ ಎಲ್ಲ ತೊಳೆದು, ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರಿಗೆ ಇನ್ನೊಂದು ಸಲ ದೀಪ ಹಚ್ಬಿಟ್ಟು, ಅಖಂಡ ದೀಪ ಇರುತ್ತಲ್ಲ ಅದೆಲ್ಲ ಹಾಗೇ ಇತ್ತು, ಇನ್ನೊಂದು ಸಲ ದೇವರಿಗೆಲ್ಲ ದೀಪ ಹಚ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಒಂದು ಕಡೆ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ ಹೋಳಿಗೆಗೆ ಅಂತ ಹೇಳಿಬಿಟ್ಟು. ಇವಾಗ ಹೋಳಿಗೆ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡೋದು ತುಂಬ ಈಸಿ, ಕಷ್ಟ ಏನಲ್ಲ ನನ್ನ ಪ್ರಕಾರ. ಕೆಲವೊಬ್ಬರಿಗೆ ತುಂಬ ಕಷ್ಟ ಆಗುತ್ತೆ, ಬೇಗ ಕಿತ್ತೋಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ, ಅದು ಬರೋದೇ ಇಲ್ಲ ಮಾಡಲಿಕ್ಕೆ. ಆದರೆ ಈ ಟ್ರಿಕ್ಸ್ ಉಪಯೋಗಿಸಿ ನಾನು ಹೇಳೋದು ಯಾವ ಥರ ಅಂದರೆ, ಹಿಟ್ಟು ಕಲಿಸ್ತೀವಲ್ಲ ಆವಾಗ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕಿಬಿಟ್ಟು ಕಲಸಿ, ಹಾಗೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಯೂಸ್ ಮಾಡ್ತೀನಿ ನಾನು ಕಲರಿಗೆ ಅಂತ ಹೇಳಿ. ಸ್ವಲ್ಪ ಬೇಕಂದರೆ ಅಡುಗೆ ಸೋಡಾನ ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದನ್ನು ನೀವು ಯಾವ ರೀತಿ ಕಲಿಸ್ಬೇಕಂದ್ರೆ ಹಿಟ್ಟನ್ನು ತುಂಬ ಮೃದುವಾಗಿ ಕಲಿಸ್ಬೇಕು, ಹಾಗೆ ತೀರ ತೆಳುವಾಗಿ ಕಲಿಸ್ಬೇಡಿ, ಸ್ವಲ್ಪ ಗಟ್ಟಿಯಾಗಿರಲಿ. ಯಾಕಂದರೆ ಅದು ಹಿಟ್ಟು ಹಾಕಿ ಅಂದರೆ ರವೆ ಹಾಕಿರ್ತೇವಲ್ಲ, ಬಾಂಬೆ ರವೆ ಹಾಕಿರ್ತೀವಲ್ಲ, ಅದು ಬಂದುಬಿಟ್ಟು ತುಂಬ ಮೃದು ಮಾಡುತ್ತೆ. ಹಾಗಾಗಿ ಸ್ವಲ್ಪ ಕಲಸುವಾಗ ಗಟ್ಟಿಯಾಗಿ ಕಲಸಿಟ್ಕೊಳ್ಳಿ. ಕರೆಕ್ಟಾಗಿ ನಾವು ನೆನಿಲಿಕ್ಕೆ ಇಟ್ಟಿರ್ತೀವಲ್ಲ, ಒಂದು ಹತ್ತು ಹದಿನೈದು ನಿಮಿಷ ನೆನಿಲಿಕ್ಕೆ ಬಿಟ್ಟರೆ ಅದು ಕರೆಕ್ಟಾಗಿ ಬರುತ್ತೆ. ನೀವು ತುಂಬ ಅಳಕಾಗಿ ಕಲಿಸ್ಬಿಟ್ರೆ, ಅಂದರೆ ನೀರು ಜಾಸ್ತಿ ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಅದು ಏಳೋದೇ ಇಲ್ಲ, ಅಂದರೆ ಕಿಚಿ ಕಿಚಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳಿ ಹಿಟ್ಟನ್ನು. ಅದು ಬಿಟ್ಟರೆ ನಾವು ಪರ್ಫೆಕ್ಟಾಗಿ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಹೋಳಿಗೆ ಯಾವ ರೀತಿಯಾಗಿ ಬರ್ತಿದೆ ಅಂತ ಹೇಳಿ.
ಹೋಳಿಗೆ ತಿನ್ನೋದು ತುಂಬ ಈಸಿ, ಹಾಗೆ ಅದ್ರ ಹಿಂದ್ಗಡೆ ಎಷ್ಟೊಂದು ಕಷ್ಟ ಇರುತ್ತೆ ಅಂತ ಮಾಡಿದವರಿಗೆ ಗೊತ್ತು. ಹಾಗೆ ಮನೆಯೆಲ್ಲ ತುಂಬ ಜಿಡ್ಡಾಗಿತ್ತು, ಅಂದರೆ ಅಡುಗೆ ಮನೆಯೆಲ್ಲ ತುಂಬ ಜಿಡ್ಡಾಗಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಹಪ್ಪಳ ಮತ್ತು ಬಳಕದ ಕಾಯಿ ಅಂದರೆ ಕರ್ಗಾಯಿ ಕರಿತಾ ಇದ್ದೀನಿ. ಹಬ್ಬಕ್ಕೆ ಬಳಕದ ಕಾಯಿ ಮತ್ತು ಹಪ್ಪಳ, ಬೋಂಡ, ಬಜ್ಜಿ ಇಲ್ಲ ಅಂದರೆ ಅದು ತುಂಬ ಅಡುಗೆನೇ, ಹಬ್ಬನೇ ಇನ್ಕಂಪ್ಲೀಟ್, ಹಾಗೆ ಅಡುಗೆನೇ ಇನ್ಕಂಪ್ಲೀಟ್ ಅಂತ ಹೇಳ್ಬೋದು. ನಮ್ಮ ಮನೇಲಿ ಬೋಂಡ ಯಾರೂ ಜಾಸ್ತಿ ತಿನ್ನಲ್ಲ. ಹಾಗೆ ಇಲ್ಲಿ ಕಂಪ್ಲೀಟಾಗಿ ನೋಡ್ತಾ ಇದ್ದೀರಲ್ಲ ಹಬ್ಬದ ಅಡುಗೆ, ಒಂದು ಕಡೆ ಕಟ್ಟಿನ ಸಾರು, ಇನ್ನೊಂದು ಕಡೆ ಮುಳಗಾಯಿ ಪಲ್ಯ, ಹಾಗೆ ಹೋಳಿಗೆ, ಕೋಸಂಬರಿ ಮತ್ತು ರೈ ವೈಟ್ ರೈಸ್ ಅಂದರೆ ಪಲಾವ್ ಥರ ಮಾಡಿದ್ದೆ ನಾನು ಸ್ವಲ್ಪ, ಮತ್ತು ಹೋಳಿಗೆ, ಹಪ್ಪಳ ಸಂಡ್ಗಿ, ಇಷ್ಟೆಲ್ಲ ಇದಾಗಿತ್ತು ಹಬ್ಬದ ಅಡುಗೆ ಊಟ. ಇನ್ನೇನು ದೇವರಿಗೆಲ್ಲ ರ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಮುಗಿಸ್ಕೊಂಬಂದು ಊಟ ಮಾಡಿದ್ರಾಯ್ತು ಅಂತ ಹೇಳಿ ಮತ್ತೆ ಬನ್ನಿ ಗಿಡಕ್ಕೆ ಬಂದಿದ್ದೀವಿ. ನೋಡ್ತಾ ಇದ್ದೀರಲ್ಲ, ನಾವು ಡೈಲಿ ಮಾಡ್ತಿದ್ದಂಥ ಬನ್ನಿ ಗಿಡ ಯಾವ ರೀತಿ ಇರ್ತಿತ್ತು, ಇವತ್ತು ಯಾವ ರೀತಿ ಇದೆ ಅಂತ ಹೇಳಿ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಕಟ್ಟಿದ್ದಾರೆ. ಹಾಗೆ ಹೂವಿನ ಮಾಲೆ ನೋಡ್ಬೋದು. ಆ ಗಿಡ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿತ್ತು, ಅದನ್ನ ನೋಡಿದ್ರೆ ಇವಾಗ ಬರೀ ಹೂವಿನ ಮಾಲೆಗಳೇ ತುಂಬಿದೆ ಅದರಲ್ಲಿ. ಅದೇ ಹೇಳ್ತಾ ಇದ್ವಿ ನಾವಲ್ಲಿ, ಇವತ್ತು ಇಷ್ಟೊಂದು ತುಂಬಿದ್ದಾರೆ. ಇನ್ನು ಹಬ್ಬ ಮುಗೀತು. ಹಬ್ಬ ಮುಗಿದಾದ್ಮೇಲೆ ಮುಂದಿನ ವರ್ಷಕ್ಕೆ ಈ ರೀತಿಯಾಗಿ ನಾವು ನೋಡೋದು ಹಬ್ಬದ ಅಂದರೆ ಬನ್ನಿ ಗಿಡನ. ಅದು ಬಿಟ್ಟರೆ ಬನ್ನಿ ಗಿಡದ ಹತ್ರ ಯಾರೂ ಬರೋದೇ ಇಲ್ಲ, ಯಾರು ಇದನ್ನು ಮಾಡೋದೇ ಇಲ್ಲ. ಹಬ್ಬದ ಟೈಮಲ್ಲಿ ಮಾತ್ರ ಇಷ್ಟೊಂದೆಲ್ಲ ಮಾಡೋದು ಅಂತ ಹೇಳಿ ಹೇಳ್ತಾ ಇದ್ವಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಜನ ಇದ್ದರು. ಸ್ವಲ್ಪ ಜನ ಕಂಪ್ಲೀಟ್ ಆಗಲಿ, ಮುಗಿಲಿ ಅವ್ರದ್ದೆಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ಕಾದ್ಬಿಟ್ಟು ನಾನು ನಿಧಾನಕ್ಕೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾನು ತಂದಿರ್ತಕ್ಕಂಥ ಅಂದರೆ ಮೇಲೆ ಕಟ್ಟಲಿಕ್ಕೆ, ಬನ್ನಿ ಗಿಡಕ್ಕೆ ಕಟ್ಟಲಿಕ್ಕೆ ಅಂತ ಹೇಳಿ ಮಡ್ಲಕ್ಕಿ ಗಂಟು ಅಂತಾರೆ ಅದಕ್ಕೆ. ಅದರೊಳಗಡೆ ಒಂದು ಸ್ವಲ್ಪ ಅಕ್ಕಿ, ಹಾಗೆ ಅಡಿಕೆ ಎಲೆ, ಉತ್ತುತ್ತಿ, ಅರಿಶಿಣ ಕೊಂಬು, ಒಂದು ಐದು ಬಳೆ, ಬಾಳೆಹಣ್ಣು ಮತ್ತು ಅರಿಶಿಣ ಕುಂಕುಮ, ಈ ರೀತಿಯಾಗಿ ಪ್ರತಿಯೊಂದು ನಮ್ಮ ಮನೆಯಲ್ಲಿ ಯಾವ್ದ್ಯಾವ್ದು ರೀತಿ ಲಭ್ಯ ಇರುತ್ತೆ ಅಂದರೆ ನಮ್ಮ ಮನೇಲಿ ಏನೇನೆಲ್ಲ ಮಾಡಬಹುದು, ಕಟ್ಟಬಹುದು ಅಂತ ಸಿಗುತ್ತಲ್ಲ, ಆ ಪದಾರ್ಥಗಳನ್ನೆಲ್ಲ ಹಾಕಿಬಿಟ್ಟು ಇವಾಗ ಗಂಟು ಕಟ್ಟಿ ಒಂದು ಹಸಿರು ಬ್ಲೌಸ್ ಪೀಸ್ ಇರುತ್ತಲ್ಲ ಅದಕ್ಕೆ ಕಟ್ಟಿ ಕಟ್ಟಬೇಕಿತ್ತು. ಹಾಗೆ ಹಸಿರು ಬ್ಲೌಸ್ ಪೀಸ್ ನಾನು ಎಷ್ಟು ಹುಡುಕಿದೆ ಸಿಗಲೇ ಇಲ್ಲ. ಪರವಾಗಿಲ್ಲ, ಕೆಂಪುದು ದೇವರಿಗೆ ತುಂಬ ಇಷ್ಟ ಅಂತ ಹೇಳಿಬಿಟ್ಟು ಮರೂನ್ ಅಥವಾ ಕೆಂಪು ಆ ರೀತಿ ಆಗಿತ್ತದು ಬ್ಲೌಸ್ ಪೀಸ್. ಅದನ್ನ ತಗೊಂಡು ಅದಕ್ಕೆಲ್ಲ ಹಾಕಿಬಿಟ್ಟು ಕಟ್ಟಿದ್ದೀನಿ. ಇದನ್ನು ಬನ್ನಿ ಗಿಡಕ್ಕೆ ಕಟ್ಟೋದು. ಇಲ್ಲಿ ಬನ್ನಿ ಗಿಡ ಸ್ವಲ್ಪ ತೆಳುವಾಗಿತ್ತು ಅನ್ ಅಂದರೆ ಅದನ್ನು ಇವಾಗ ತಾನೇ ಬೆಳೀತಾ ಇತ್ತಲ್ಲ, ಹಾಗಾಗಿ ಅವರು ಸುತ್ತಲಿಗೂ ಒಂಥರ ಈ ರೀತಿ ಗೋಪುರದ ಥರ ಕಟ್ಟಿಬಿಟ್ಟು, ಅಂದರೆ ಹಂದಿರ ಅಂತಾರೆ ನಮ್ಮ ಕಡೆ ಎಲ್ಲ, ಹಂದ್ರ ಎಲ್ಲ ಹಾಕಿಬಿಟ್ಟು ಕಟ್ಟಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು. ಹಾಗೆ ಬನ್ನಿ ಗಿಡಕ್ಕೆ ಅರಿಶಿಣ ಕುಂಕುಮ ವಿಭೂತಿ ಹೂವು ಬಾಳೆಹಣ್ಣು ಧೂಪ ದೀಪ ನೈವೇದ್ಯ ಅಂತ ಎಲ್ಲ ಮಾಡಿಬಿಟ್ಟು ಪೂಜೆ ಮುಗಿಸ್ಕೊಂಡು ಇವಾಗ ನಾನು ತಂದಿರ್ತಕ್ಕಂಥ ನೈವೇದ್ಯನ ದೇವರಿಗೆ ಎಡೆ ಮಾಡ್ತಾಯಿದ್ದೀನಿ.
ಇವಾಗ ಹನ್ನೊಂದು ದಿವಸ ಆಯಿತು, ಬನ್ನಿ ಗಿಡದ ಪೂಜೆ ಎಲ್ಲ ಮುಗೀತು. ಇನ್ನೇನಂದರೆ ಮುಂದಿನ ವರ್ಷನೇ ಕಾಯಬೇಕು ನಾವು ಮತ್ತೆ ಪೂಜೆ ಮಾಡಲಿಕ್ಕೆ. ಇದೊಂಥರ ನಮಗೇನೋ ಒಂಥರ ಸೌಭಾಗ್ಯದ ರೀತಿ ಇತ್ತು. ಡೈಲಿ ಬರೋದು, ಎದ್ಬಿಟ್ಟು ಬೇಗ ಎದ್ದು ದೇವರಿಗೆಲ್ಲ ಈ ರೀ ಪ್ರತಿನಿತ್ಯ ನಾವು ಬೇರೆ ಬೇರೆ ರೀತಿಯಾಗಿ ಪೂಜೆ ಮಾಡ್ತಿದ್ವಿ. ಹಾಗೆ ಬೇರೆ ಬೇರೆ ರೀತಿಯಾಗಿ ಸೀರೆ ಉಟ್ಕೊಳ್ಳೋದು, ಏನೋ ಒಂಥರ ಅಲಂಕಾರ ಮಾಡ್ಕೊಳ್ಳೋದು, ನಾವು ಅಲಂಕಾರ ಮಾಡೋದು, ದೇವ್ರಿಗೆ ಅಲಂಕಾರ ಮಾಡ್ಕೊಳ್ಳೋದು ಮಾಡೋದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆದರೆ ಹನ್ನೊಂದು ದಿನ ಮುಗೀತು, ಎಲ್ಲ ಆಯಿತು. ಇವಾಗ ಇನ್ನೇನು ವಿಜಯದಶಮಿನೂ ಮುಗೀತು, ಎಲ್ಲ ಹಬ್ಬನೂ ಮುಗೀತು. ಮುಂದಿನ ವರ್ಷಕ್ಕೆ ಕಾಯಬೇಕು. ಇವಾಗ ಪೂಜೆ ಎಲ್ಲ ಮುಗೀತು. ಅಲ್ಲಿರ್ತಕ್ಕಂಥ ಕಂಕಣನ ಕಟ್ಟಿರ್ತಾರಲ್ಲ, ಅದನ್ನು ಒಂದು ಬಿಚ್ಕೊಂಡೆ, ಸಲೀಸಾಗಿ ಬಿಚ್ಚಿಬಿಡ್ತು. ಹಾಗೆ ದೇವ್ರ ಹತ್ರ ಇಟ್ಟಿರ್ತಕ್ಕಂಥ ಒಂದು ಹಾವುನೂಲು ಇತ್ತು, ಅಂದರೆ ಅಂಗನೂಲು ನಾವು ದೇವ್ರಿಗೆ ಹಾಕ್ತಿದ್ವಲ್ಲ, ಆ ರೀತಿಯಾಗಿ ಬೇರೆಯವ್ರು ಹಾಕಿದ್ದನ್ನು ತಗೊಂಡೆ. ಅದು ಅದು ಕೂಡ ಬೇಗ ಸಿಕ್ಬಿಡ್ತು. ಹಾಗೆ ಇಲ್ಲಿ ಸ್ವಲ್ಪ ಬನ್ನಿ ಹರ್ಕೊಳ್ಳೋಣ ಅಂತ ಹೇಳಿ ಬನ್ನಿ ಗಿಡದಲ್ಲಿರ್ತಕ್ಕಂಥ ಬನ್ನಿ ಸೊಪ್ಪನ್ನು ಹರ್ಕೊಳ್ತಾ ಇದ್ದೆ. ಅದು ಕೂಡ ಸ್ವಲ್ಪ ಸ್ವಲ್ಪ ಸಿಕ್ತು ನನ್ನ ಹೈಟಿಗೆ ಅಂತ ಹೇಳ್ಬೋದು. ಹಾಗೆ ಇವಾಗ ನಾನು ಒಂದು ಸ್ವಲ್ಪ ಬಳೆನ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಬೇರೆಯವ್ರು ಕಟ್ಟಿರ್ತಕ್ಕಂಥ ಬಳೆನ ತಗೊಂಡೆ. ಎಲ್ಲ ನನಗೆ ನಾ ಏನೇನು ಮುಟ್ತಾ ಇದ್ದೆ ನಿನ್ನೆ ಅದೆಲ್ಲ ಸಲೀಸಾಗೆ ಸಿಗ್ತಾಯಿತ್ತು. ಏನೋ ಅದೃಷ್ಟನೋ ಏನೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಮನೆಯವರೆಲ್ಲ ಬಂದಿದ್ವಲ್ಲ, ಎಲ್ರಿಗೂ ದೀಪ ಎಲ್ಲ ಊದಿನ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ದೇವ್ರ ಹತ್ರ ನಮಸ್ಕರಿಸ್ಕೊಳ್ತಾ ಇದ್ದೀವಿ. ಹಾಗೆ ನಾವು ಮೊದಲು ಚಿಕ್ಕವರಿದ್ದಾಗ ನಾವು ಸಸಿ ಹಾಕ್ತಿದ್ವಿ, ಅಂದರೆ ಅಗಿ ಹಾಕ್ತಿದ್ವಿ. ಅದನ್ನು ತೊಗೊಂಡು ಹೋಗಿ ಬನ್ನಿ ಗಿಡದ ಹತ್ರ ಇಟ್ಬಿಟ್ಟು, ಅಂದರೆ ಹಳ್ಳೀಲಿ ಒಂದೇ ಬನ್ನಿ ಗಿಡ ಇರ್ತಿತ್ತು, ಒಂದೇ ದೇವಸ್ಥಾನ ಇರ್ತಿತ್ತು, ಅಲ್ಲೆಲ್ಲ ಬರ್ತಿದ್ವಿ, ಜನ ಎಲ್ಲ ಬರ್ತಿದ್ವಿ. ಹಾಗೆ ಎತ್ತಿನ ಬಂಡಿ, ಲಾರಿ ಅವೆಲ್ಲ ತೊಗೊಂಡು ಬರ್ತಿದ್ರು. ಬಂದುಬಿಟ್ಟು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಸಾಯಂಕಾಲ ನಾಲ್ಕು, ನಾಲ್ಕೂವರೆ, ಐದು ಗಂಟೆ ಆಗೋದು. ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಯಿಂದ ಏನು ತರ್ತಿದ್ವಿ ಅಂದರೆ ಮಿರ್ಚಿ, ಮಂಡಕ್ಕಿ, ಹಾಗೆ ಏನಾದರೂ ಸ್ವೀಟ್ಸ್ ಮಾಡಿಕೊಂಡು ತೊಗೊಂಬಂದು ತಿಂದು ಅಲ್ಲೆಲ್ಲ ಅಗಿ ಹಾಕಿರ್ತಿದ್ವಲ್ಲ ಅದೆಲ್ಲ ಕೊಟ್ಬಿಟ್ಟು ಪೂಜೆನ ನೀಟಾಗಿ ಮುಗಿಸ್ಕೊಂಡು ಆರಾಮಾಗಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಮನೆಗೆ ಆವಾಗ. ಇವಾಗೆಲ್ಲ ಆ ರೀತಿ ಏನೂ ಇಲ್ಲಪ್ಪ. ಇವಾಗ ಆರಾಮಾಗಿ ದೇವ್ರಿಗೆ ಹೋಗ್ಬಿಟ್ಟು ಹಾಗೆ ನಮಸ್ಕಾರ ಮಾಡ್ಕೊಳ್ಳೋದು, ಪೂಜೆ ಮಾಡ್ಕೊಳ್ಳೋದು, ದೇವರಿಗೆ ತಂದಿರತಕ್ಕಂಥ ನೈವೇದ್ಯ ಕೊಡೋದು ಈ ರೀತಿ. ಹಾಗೆ ಇಲ್ಲಿ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕು, ಮತ್ತು ಉಡಿ ತುಂಬೋದಿದ್ರೆ ಉಡಿ ತುಂಬೋದು. ನಾನಿಲ್ಲಿ ದೇವ್ ಎಲ್ಲ ಒಂದು ಐದಾರು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಉಡಿ ತುಂಬಿ ಅವರಿಂದ ನಮಸ್ಕರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಂಗ್ ಮುತ್ತೈದೆಯರಿಂದ ಆಶೀರ್ವಾದ ಪಡ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ಪೂಜೆ ಎಲ್ಲ ಮುಗೀತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಬ್ಬದ ಅಡುಗೆ ಈ ರೀತಿಯಾಗಿತ್ತು ಇವತ್ತು. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟು ತೊಗೊಂಡು, ಅಂದರೆ ಸ್ವಲ್ಪ ಹೊತ್ತಂದರೆ ಅರ್ಧ ಗಂಟೆ ಅಷ್ಟೇ ಆಗಿದ್ದು, ಮನೆಗೆ ಬಂದು ಬರೋತ್ರಿಗೆ ಮೂರು, ಮೂರುವರೆ ಆಯಿತು. ಬಂದುಬಿಟ್ಟು ಊಟ ಎಲ್ಲ ಮಾಡಿ ಮನೆಯವ್ರಿಗೆಲ್ಲ ಊಟಕ್ಕೆ ಕೊಟ್ಬಿಟ್ಟು ಮತ್ತೆ ಸಂಜೆ ನಾವು ಬನ್ನಿ ಕೊಡಲಿಕ್ಕೆಲ್ಲ ಹೋಗಬೇಕು. ದೊಡ್ಡವರಿಗೆ, ಹಿರಿಯರಿಗೆ, ಹಾಗೆ ಅಕ್ಕಪಕ್ಕ ಮನೆಯವರಿಗೆ ಎಲ್ರಿಗೂ ಕೊಟ್ಬಿಟ್ಟು ಬನ್ನಿ ತಗೊಂಡು ನಾವು ನೀವು ಬಂಗಾರದಂಗಿರೋಣ ಅಂತ ಹೇಳಿ, ಹಾಗೆ ಬನ್ನಿ ತಗೊಂಡು ಕೈ ಬಂಗಾರದಂಗಿರಲಿ ಅಂತ ಹೇಳಿ ಈ ರೀತಿಯಾಗಿ ಒಬ್ರಿಗೊಬ್ರು ಹೇಳ್ಕೊಳ್ತಾ ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ನಾನು ಬನ್ನಿ ಕೊಡಲಿಕ್ಕೆ ಅಂತ ನಮ್ಮ ಮನೆಗೆ ಬಂದಿದ್ದೆ, ಅಂದರೆ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೆ. ನೋಡ್ತಾ ಇದ್ದೀರಲ್ಲ, ಇದೇ ಅಗಿ ಅಂದರೆ ಸಸಿ ಅಂದರೆ ಈ ರೀತಿಯಾಗಿ ಇತ್ತು ಅವ್ರ ಮನೆಯಲ್ಲಿ. ಪೂಜೆ ಎಲ್ಲ ನೋಡಿಕೊಂಡು ಅವ್ರಿಗೆಲ್ಲ ಬನ್ನಿ ಕೊಟ್ಬಿಟ್ಟು ನಮಸ್ಕರಿಸ್ಕೊಂಡು.